Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದೇ ಮೂವತ್ತನೇ ತಾರೀಕು ಕಡೆಯದಾಗಿ ಅತಿ ದೊಡ್ಡ ಅಮಾವಾಸ್ಯೆ ಬಂದಿದೆ. ನಮಗೆ ತಿಂಗಳು ತಿಂಗಳು ಅಮಾವಾಸ್ಯೆ ಪೌರ್ಣಮಿ ಬರ್ತಾನೆ ಇದೆ. ಇದರಲ್ಲಿ ವಿಶೇಷತೆ ಏನಿರುತ್ತೆ ಅಂತ ಅನಿಸ್ಬಹುದು. ಆದರೆ ಇದು ಕಡೆಯ ಅಮಾವಾಸ್ಯೆ ಈ ವರ್ಷಕ್ಕೆ. ಈ ವರ್ಷದಲ್ಲಿ ಸಾಕಷ್ಟು ನೋವು, ಕಷ್ಟ, ಕಣ್ಣೀರು ಎಲ್ಲ ಎಲ್ರಿಗೂ ಇರುತ್ತೆ. ಆದರೆ ಸುಮಾರು ಜನಕ್ಕೆ ತುಂಬ ಏರಿಳಿತಗಳು ಅನ್ನೋದಿರುತ್ತೆ. ಅದು ರಿಪೀಟ್ ಆಗಬಾರ್ದು. ನಮ್ಮ ಜೀವನದಲ್ಲೂ ಸುಖ, ಸಂತೋಷ, ಸಮೃದ್ಧಿ ಅನ್ನೋದು ಬರಬೇಕು. ಹೊಸ ಆಶಾ ಕಿರಣಕ್ಕೆ ನಾವು ಕಾಯ್ತಾ ಇದ್ದೀವಿ ಅಂತಂದ್ಬಿಟ್ಟು ಕತ್ತಲನ್ನು ತೊರೆದು ಬೆಳಕಿನೆಡೆಗೆ ನಡೆಯೋದಕ್ಕೆ ಇದೊಂಥರ ನಾಂದಿ ಅಂತ ಹೇಳಬಹುದು. ಅದಕ್ಕೋಸ್ಕರ ಎಲ್ಲರೂ ಕೂಡ ಒಂದೊಂದು ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ಚ ನಾವು ಚೆನ್ನಾಗಿರಬೇಕು ಅಂದರೆ ನಾವೇ ಪ್ರಯತ್ನ ಪಡಬೇಕು. ಅದಕ್ಕೇನು ಬೇಕೋ ಅದನ್ನು ನಾವು ಸಂಕಲ್ಪದ ಮುಖಾಂತರ ತೀರಿಸ್ಕೊಳ್ಬೇಕು. ಸಂಕಲ್ಪ ಅಂದರೆ ಏನು ಅಂತ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ, ಕೇಳ್ತಾನೂ ಇರ್ತೀರ. ನೀವೇನಾದರೂ ಒಂದು ದೃಢವಾಗಿ ಅಂದ್ಕೊಳ್ತೀರ ನೋಡಿ, ಅದನ್ನು ಸಂಕಲ್ಪ ಅಂತ ಹೇಳೋದು. ಇದು ನನ್ನ ಕೈಯಲ್ಲಾಗುತ್ತೆ, ಇದನ್ನು ನಾನು ಸಾಧಿಸೇ ಸಾಧಿಸ್ತೀನಿ, ಇದಕ್ಕೇನು ಎಫರ್ಟ್ ಬೇಕೋ ಅದನ್ನು ಹಾಕ್ತೀನಿ, ನನ್ನ ಪ್ರಯತ್ನ ಇದ್ದೇ ಇರುತ್ತೆ, ಅದರ ಮೇಲೆ ದೇವರ ಆಶೀರ್ವಾದ ಅಂತ ನಾವು ಮುಂದೆ ಸಾಗಬೇಕು. ಅದು ಸಂಕಲ್ಪ ಈ ವರ್ಷ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ವರ್ಷದಲ್ಲಿ ನಾನಾ ಥರದ ಕಷ್ಟ, ನೋವು, ಕಣ್ಣೀರು ಎಲ್ಲ ಹಾಕ್ಬಿಟ್ಟಿರ್ತೀವಿ. ಬರುವ ವರ್ಷ ನಮಗೆ ತುಂಬ ಚೆನ್ನಾಗಿ ತಂದುಕೊಡ್ಲಿ ಅಂತಂದ್ಬಿಟ್ಟು ಏನೇ ಕಷ್ಟ ಬಂದರೂ ಅದನ್ನು ಮೆಟ್ಟಿ ಮುಂದೆ ಸಾಗುವಷ್ಟು ಆತ್ಮಸ್ಥೈರ್ಯ, ಬುದ್ಧಿಶಕ್ತಿ ಎಲ್ಲ ಕೊಟ್ಟು ಕಾಪಾಡಲಿ ಅಂತಂದ್ಬಿಟ್ಟು ನಾನು ಕೂಡ ಕೇಳ್ಕೊಳ್ತೀನಿ. ಈಗ ನಮಗೆ ಅಮಾವಾಸ್ಯೆಯ ದಿನ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಹಾಗೆ ಅಮಾವಾಸ್ಯೆಯ ದಿನ ಏನೆಲ್ಲ ಮನೆಗೆ ತಗೊಂಡು ಬಂದರೆ ತುಂಬ ಚೆನ್ನಾಗಿರುತ್ತೆ, ಅದು ನಿಮ್ಗೆ ಯೂಸ್ ಆಗುವಂಥದ್ದು. ನಾವಿನ್ನೇನು ಬಿಸಾಕೋದಿಲ್ಲ, ಆ ವಸ್ತುಗಳು ನಮಗೆ ಅಭಿವೃದ್ಧಿಯನ್ನು ತಂದುಕೊಡುತ್ತೆ ಸ್ನೇಹಿತರೆ, ಸಂತೋಷವನ್ನು ತಂದುಕೊಡುತ್ತೆ. ಲಕ್ಷ್ಮೀದೇವಿ ಮನೆಯಲ್ಲಿ ನೆಲೆಸೋದಕ್ಕೆ ಈ ವಸ್ತುಗಳು ಕೂಡ ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಅದನ್ನು ನೀವು ಫಾಲೋ ಮಾಡಬಹುದು. ಸುಮಾರು ಜನಕ್ಕೆ ಈ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಕೆಲವೊಂದು ನಮ್ಗೆ ಗೊತ್ತೋ ಗೊತ್ತಿಲ್ಲದೋ ಮಾಡ್ಕೊಂಡ್ಬಿಡ್ತೀವಿ. ಅಂದರೆ ಶಾರ್ಪಾಗಿರುವಂಥ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬರೋದೆಲ್ಲ ಮಾಡೋದಕ್ಕೆ ಹೋಗಬೇಡಿ ಆ ದಿನಗಳಲ್ಲಿ. ಹಾಗೆ ಯಾರಿಗೂ ಕೂಡ ಅದನ್ನು ಕೊಡೋದಕ್ಕೆ ಹೋಗಬೇಡಿ. ಆವತ್ತು ಹಾಲು, ಮೊಸರು ಇದನ್ನೆಲ್ಲ ಇನ್ನೊಬ್ರಿಗೆ, ಉಪ್ಪು ಅದೆಲ್ಲ ಸೇರಿಸಿ ಇನ್ನೊಬ್ರಿಗೆ ಕೊಡೋದಕ್ಕೆ ಹೋಗಬೇಡಿ. ಹುಣಸೆಹಣ್ಣು, ಬೇಳೆ ಇದೆಲ್ಲ ಸ್ನೇಹಿತರೆ ಅಕ್ಕಪಕ್ಕದಲ್ಲಿರ್ತಾರೆ, ಅವ್ರಿಗೂ ಗೊತ್ತೋ ಗೊತ್ತಿಲ್ಲದೋ ಕೇಳಿಬಿಡ್ತಾರೆ, ಮೊದಲೇ ತಿಳಿಸ್ಬಿಡಿ. ಆಮೇಲೆ ಸುಮಾರು ಜನ ಅಕ್ಕ ನಮಗೆ ನಮ್ಮ ಮನೆಯಲ್ಲಿ ಸುಖ ಶಾಂತಿ ಅನ್ನೋದಿಲ್ಲಕ್ಕ, ನಮ್ಮ ಮಕ್ಕಳು ನಾವು ಅಂದ್ಕೊಂಡಿರುವ ರೀತಿ ಬೆಳೀತಾ ಇಲ್ಲ. ಸುಮಾರು ಜನ ಮಕ್ಕಳನ್ನ ಅಂದರೆ ಹೆಣ್ಮಕ್ಳನ್ನ ಮದುವೆ ಮಾಡಿ ಕಳಿಸ್ಬಿಟ್ಟಿದ್ದೀವಿ. ಮಕ್ಕಳು ಈಗ ಅವ್ರಿಗೆ ಚಿಕ್ಕ ಮಗು ಇದೆ, ಆದರೆ ಅವರ ಗಂಡಂದರು ಸರಿಯಾಗಿ ನೋಡ್ಕೊಳ್ತಾ ಇಲ್ಲ. ಈ ಥರ ಸೊಸೈಟಿಯಲ್ಲಿ ಹೆಜ್ಜೆ ಹೆಜ್ಜೆಗೂ ಇದ್ದಾರೆ ಸ್ನೇಹಿತರೆ. ಅದು ಯಾರ್ದು ತಪ್ಪು, ನಾವು ಯಾರ್ದು ಕರೆಕ್ಟ್ ಅಂತ ಎಲ್ಲ ನೋಡೋದಕ್ಕಾಗೋದಿಲ್ಲ. ಯಾಕಂದರೆ ಅವರವರ ಜೀವನದಲ್ಲಿ ಏನೇನು ನಡೀತಾ ಇರುತ್ತೋ ಆ ಸ್ಪಷ್ಟತೆ ಅನ್ನೋದು ಪಾಪ ಅವ್ರಿಗೆ ಗೊತ್ತಿರುತ್ತೆ. ಯಾರನ್ನೂ ಇಲ್ಲಿ ಬ್ಲೇಮ್ ಮಾಡೋದಕ್ಕಾಗೋದಿಲ್ಲ. ಆದರೆ ಅವ್ರಿಗೆ ಒಂದು ಮನಸ್ಸಿಗೆ ನೆಮ್ಮದಿ ಅನ್ನೋದು ಬೇಕು ಎಲ್ರಿಗೂ ಅಷ್ಟೇ ಸ್ನೇಹಿತರೆ. ಅದಕ್ಕೆ ಈ ಪರಿಹಾರಗಳು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಮ್ಮ ಮನೆಯಲ್ಲಿ ಅಭಿವೃದ್ಧಿ ಕಾಣೋದಕ್ಕೆ ನಾವು ಈ ಪರಿಹಾರನ ಮಾಡಿಕೊಳ್ಬಹುದು. ಆ ದಿನ ನೀವು ಕಲ್ಲುಪ್ಪನ್ನು ತಗೊಂಡು ಬನ್ನಿ, ಕೊತ್ತಂಬರಿ ಬೀಜ ತಗೊಂಡು ಬನ್ನಿ ಮನೆಗೆ. ಕೊತ್ತಂಬರಿ ಬೀಜ ಅಂದರೆ ಮಹಾಲಕ್ಷ್ಮಿ ಸಮೇತ ತಾಯಿ ಬಂದು ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಬಂಗಾರನ ಕೊಂಡ್ಕೊಂಡು ಬಂದಷ್ಟೇ ಅಷ್ಟು ವ್ಯಾಲ್ಯೂ ಇರುವಂಥದ್ದು. ಸಾಧ್ಯವಾದರೆ ನೀವು ಆ ದಿನ ಕಲ್ಲುಪ್ಪು, ಅರಿಶಿಣ, ಏಲಕ್ಕಿ, ಲವಂಗ ಹಾಗೂ ಪಚ್ಚ ಕರ್ಪೂರ ಅಥವಾ ನೋಡಿ ಈಗ ಹೇಳಿದೆ ಅಲ್ವಾ ಕೊತ್ತಂಬರಿ ಬೀಜ, ಈ ಥರ ಲಕ್ಷ್ಮೀದೇವಿಗೆ ಸಂಬಂಧಪಟ್ಟಂಥದ್ದು ಹಾಗೆ ದೇವರ ಪೂಜೆಗೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಕೂಡ ನೀವು ಮನೆಗೆ ಆ ದಿನ ಕೊಂಡುಕೊಂಡು ಬರಬಹುದು. ಕಲ್ಲುಪ್ಪನ್ನು ತಗೊಂಡು ಬಂದು ಆ ದಿನ ನೀವು ಐಶ್ವರ್ಯ ದೀಪ ಕೂಡ ಹಚ್ಚಬಹುದು, ಹೊಸದಾಗಿ ಪ್ಯಾಕೆಟನ್ನು ತಗೊಂಡು ಬಂದ ಮೇಲೆ. ಈಗ ಇಲ್ಲಿ ನೋಡಿಸ್ತಾ ಇದ್ದೀನಿ ನೋಡಿ, ಅಲೋವೆರಾ ಸುಮಾರು ಎಲ್ಲರ ಮನೆ ಹತ್ರನೂ ಇರುತ್ತೆ ಸ್ನೇಹಿತರೆ. ಇದು ನಮಗೆ ಆರೋಗ್ಯ ದೃಷ್ಟಿಯಿಂದ ಕೂಡ ತುಂಬ ಒಳ್ಳೆಯದು. ಹಾಗೆ ಈ ದೈವನೂ ಒಂದು ಆಶೀರ್ವಾದ ಬೇಕು ಅಂದರೆ ಈ ಗಿಡ ಯಾರ ಮನೆ ಹತ್ರ ಇರುತ್ತೋ ಲಕ್ಷ್ಮೀದೇವಿ, ಸರಸ್ವತಿ, ಪಾರ್ವತಿ ಮೂರು ದೇವತೆಗಳು ನೆಲೆಸಿರುವಂಥ ಒಂದು ಶಕ್ತಿಯುತವಾದ ಅಲೋವೆರಾ ಗಿಡ ಎಲ್ಲರ ಮನೆ ಹತ್ರನೂ ಇರುತ್ತೆ. ಇದ್ದರೆ ನೀವು ಈಶಾನ್ಯ ಮೂಲೆಯಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಪಾಟಲ್ಲೆಲ್ಲ ಇಟ್ಟಿದ್ರೆ ಅಥವಾ ನೀವೇನು ಹಳ್ಳಿಗಳಲ್ಲೆಲ್ಲ ಇದ್ದರೆ ನಾವು ನೆಲದಲ್ಲೇ ಅದನ್ನು ಬಿಟ್ಟಿರ್ತೀವಲ್ವ, ಅದು ಈಶಾನ್ಯ ಮೂಲೆಯಲ್ಲಿದ್ದರೆ ಆ ಮನೆಗೆ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಬರುತ್ತೆ. ಈ ಥರ ಚಿಕ್ಕದಾಗಿರುವಂಥ, ಸ್ವಲ್ಪ ಜಾಸ್ತಿ ದೊಡ್ಡದಾಗಿನೂ ತಗೊಳ್ಳೋದಕ್ಕೆ ಹೋಗಬೇಡಿ, ಸೊ ಸ್ವಲ್ಪ ಚಿಕ್ಕದಾಗಿರುವಂಥದ್ದನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ಒಂದು ಮೀಡಿಯಮ್ ಆಗಿ ಇರುವಂಥದ್ದನ್ನು ಬೇರು ಸಮೇತ ನೀವು ತಗೊಂಡು ಅದನ್ನು ನೀವೇನು ಮಾಡಬೇಕು, ಕ್ಲೀನಾಗಿ ಒರೆಸ್ಕೊಂಡು ಬಿಡಿ. ಡಸ್ಟ್ ಎಲ್ಲ ಇರುತ್ತಲ್ವ, ಅದನ್ನು ತೊಳೆದು ಬಿಟ್ಟು ಆಮೇಲೆ ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ ನೋಡಿ, ಅರಿಶಿಣ ಕ್ಲೀನಾಗಿ ನೀವು ಅದಕ್ಕೆಲ್ಲನೂ ಅಪ್ಲೈ ಮಾಡಿಕೊಂಡು ಅರಿಶಿಣ ಕುಂಕುಮ ಎರಡು ಇಡಬೇಕಾಗುತ್ತೆ. ಇಟ್ಬಿಟ್ಟು ಆಮೇಲೆ ಒಂದು ಕೆಂಪು ಬಟ್ಟೆಯನ್ನು ತಗೊಂಡು ಒಂದು ನಿಂಬೆ ಹಣ್ಣು, ಹಳದಿ ಕಲ್ಲರಲ್ಲಿ ಇರಬೇಕು ನಮಗೆ ನಿಂಬೆಹಣ್ಣು, ಸ್ವಲ್ಪ ಸ್ವಲ್ಪ ಅರಿಶಿಣ ಕುಂಕುಮ, ಸ್ವಲ್ಪ ಮನೆಯಲ್ಲೇ ಇರುವಂಥ ಸಾಸಿವೆ ಇಷ್ಟನ್ನು ತಗೊಂಡು ಸಪ್ರೇಟಾಗಿ ಅದನ್ನು ಒಂದು ಗಂಟು ಕಟ್ಟಿ. ಅಲೋವಿರಾನ ಗಂಟು ಕಟ್ಟೋದಕ್ಕೆ ಹೋಗಬೇಡಿ, ನೆನಪಲ್ಲಿಟ್ಕೊಳ್ಳಿ. ಅಲೋವಿರಾ ಸಪ್ರೇಟು, ಇನ್ನು ಮಿಕ್ಕಿದ ಐಟಮ್ಸ್ ತೋರಿಸ್ದೆ ಅಲ್ವಾ ಅದು ಸಪ್ರೇಟು. ಅರಿಶಿಣ ಕುಂಕುಮ ಎಲ್ಲ ನೀವು ಅಲೋವಿರಾಗೆ ಇಟ್ಬಿಟ್ಟು ಅದನ್ನು ನಿಮ್ಮ ಮನೆಯ ಒಳಗಾದರೂ ನೀವು ಕಟ್ಟಬಹುದು ಅಥವಾ ನಿಮ್ಮ ಮನೆಯ ಹೊರಗಾದರೂ ಕಟ್ಕೊಳ್ಬಹುದು. ತೊಂದರೆ ಅಂತೂ ಏನೂ ಇಲ್ಲ. ಯಾಕಂದರೆ ಸುಮಾರು ಜನ ಬಾಡಿಗೆ ಮನೆಗಳಲ್ಲಿ ಇರ್ತಾರೆ, ಅವ್ರಿಗೆ ಆಚೆ ಕಟ್ಟುವ ಒಂದು ಫೆಸಿಲಿಟಿ ಇದ್ದರೆ ಆರಾಮಾಗಿ ನೀವು ಆಚೆ ಕಟ್ಟಬಹುದು. ಸ್ವಂತ ಮನೆದವರಾದರೆ ನಿಮ್ಮ ಎಂಟ್ರೆನ್ಸಲ್ಲಿ ನೀವು ಕಟ್ಟಬಹುದು, ಯಾವ ಒಂದು ರಿಸ್ಟ್ರಿಕ್ಷನ್ಸು ಇರೋದಿಲ್ಲ. ಬಾಡಿಗೆ ಮನೆಗಳಿಗಾದರೆ ಪಾಪ ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಅವರು ನೋಡಿಕೊಂಡು ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಮನೆಯ ಹೊರಗೆ ಮೇಲೆ ಕಟ್ಕೊಳ್ಳಿ. ಸ್ವಲ್ಪ ಅದು ಟಚ್ ಆಗಬಾರ್ದು. ಹೋಗ್ತಾ ಬರ್ತಾ ಹೆಬ್ಬಾಗ್ಲಲ್ಲೇ ನಾವು ಎಂಟ್ರೆನ್ಸಲ್ಲೇ ಓಡಾಡೋದು ಅದಲ್ವಾ, ಯಾರು ಬಂದರೂ ಅಷ್ಟೇ ಅದು ತಾಗಬಾರ್ದು. ಆ ಥರ ನೋಡಿಕೊಂಡು ಒಂದು ಹೈಟನ್ನು ನೋಡಿ ನೀವು ಕಟ್ಟಬೇಕಾಗುತ್ತೆ. ಅದು ನೀರಿಲ್ಲದೆ ಆರು ತಿಂಗಳವರೆಗೂ ಇರುತ್ತೆ ಸ್ನೇಹಿತರೆ. ಆ ಥರ ಶಕ್ತಿಯುತವಾದ ಒಂದು ಗಿಡ ಅದು. ಆಮೇಲೆ ನೀವು ಬದಲಾಯಿಸಿ ಬದಲಾಯಿಸ್ಕೊಳ್ತಾ ಇರಬಹುದು. ಅದನ್ನೇನು ತಿಂಗಳಾನುಗಟ್ಟಲೆ ಇಟ್ಕೊಳ್ಬೇಕು ಅಂತ ಇಲ್ಲ. ಅದು ನಿಜವಾಗ್ಲೂ ಒಂದು ಇಂಪ್ರೂವ್ಮೆಂಟ್ಸು, ನಮ್ಮ ಮನೆ ಅಭಿವೃದ್ಧಿ ಕಾಣೋದಕ್ಕೆ ಅದರ ಒಂದು ಯಾವ ಥರ ಅದು ಬೆಳೀತಾ ಇದೆ ಅದನ್ನು ನಾವು ನೋಡಿ ಗಮನಿಸಿ ಹೇಳಬಹುದು, ನಮ್ಮ ಮನೆ ಎಷ್ಟು ಚೆನ್ನಾಗಿ ಮುಂದೆ ಸಮೃದ್ಧಿಯಿಂದ ಇರುತ್ತೆ ಅನ್ನೋದು. ಇದು ನಿಮ್ಮ ಅಂಗಡಿಗಳಲ್ಲೂ ಕೂಡ ಮಾಡ್ಕೊಳ್ಬಹುದು, ಸೇಮ್ ಇದೇ ಥರನೇ. ಇದನ್ನು ಮತ್ತೆ ನೀವು ಅಮಾವಾಸ್ಯೆಗಳಲ್ಲಿ ಬದಲಾಯಿಸ್ಕೊಳ್ಳಿ. ಅಂದರೆ ಒಂದು ಇದು ಕನಿಷ್ಠ ಪಕ್ಷ ನಮಗೆ ಒಂದು ಆರು ತಿಂಗಳಾದರೂ ಈ ಅಲೋವೆರಾ ಇರುತ್ತೆ. ಅಷ್ಟರ ಒಳಗೆ ಏನಾದರೂ ಅದು ಒಂಥರ ಒಣಗೋಗಿ ಮುರಿದೋಗೋ ಆ ಥರ ಏನಾದರೂ ಆಗಿಬಿಟ್ರೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ, ತೆಗೆದುಬಿಟ್ಟು ನೀವು ಹೊಸದಾಗಿ ಚೇಂಜ್ ಮಾಡ್ಕೊಳ್ಳಿ ಅಷ್ಟೇ. ಇನ್ನು ನಿಂಬೆ ಹಣ್ಣದು ಕೂಡ ಅಷ್ಟೇ, ನೀವು ಬೇಕಂದರೆ ಅದನ್ನು ಬೇಗ ಬೇಗ ಬದಲಾಯಿಸ್ಕೊಳ್ಬಹುದು. ಅಂದರೆ ತಿಂಗಳಿಗೊಂದು ಸಾರಿ ಅಮಾವಾಸ್ಯೆ ಬರುತ್ತಲ್ವ, ತಿಂಗಳಿಗೊಂದು ಸಾರಿ ಹುಣ್ಣಿಮೆ ಬರುತ್ತಲ್ವ, ಆ ದಿನಗಳಲ್ಲಿ ನೀವು ಬದಲಾಯಿ. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.